ರೂವಾರಿಯಾಗಿರ್ತಕ್ಕಂಥ ಮತ್ತು ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿರ್ತಕ್ಕಂಥ ಮೊಹಮ್ಮದ್ ರಫಿ ಅವರ ಮತ್ತು ಕಾರ್ಯದರ್ಶಿಯಾಗಿರ್ತಕ್ಕಂಥ ತಾತಪ್ಪ ಅವರೇ ಮತ್ತು ಪಾಟೀಲ್, ನಮಗೆಲ್ಲ ಮುಂಚಿತವಾಗಿನ ಪರಿಚಯ ಅವರು, ದೋಸ್ತಿಗಳು ನಾವೆಲ್ಲ ಉತ್ತಂಗಿಯಲ್ಲಿ ವರ್ಕ್ ಮಾಡ್ಬೇಕಾರೆ. ಪಾಟೀಲ್ ಅವರೇ ಮತ್ತು ತಿರುಪತಿ ತಿರುಪತಿ ಅವರೇ, ಅದು ಇಲ್ಲೆಲ್ಲ ಭಾಳ ಜನ ಪರಿಚಯ ಇದ್ದಾರೆ. ರಾಮಣ್ಣವರು ಉಸು ಊರಲ್ಲೇ ಟೆನ್ ಇಯರ್ಸ್ ವರ್ಕ್ ಮಾಡಿದ್ದೀನಿ. ಜಗದೀಶ್ ಬಳ್ಳಾರಿ ಬಾರಪ್ಪ ಟಿ ಪಿ ಒ ಇತ್ತಿಗೆ ನಾನು ಚಾರ್ಜ್ ಕೊಡಬೇಕಾಗಿತ್ತು ಹೊಸಪೇಟೆಯಿಂದ. ಯಾಕೋ ನಮ್ಮವರು ಸ್ವಲ್ಪ ಹಿಂದಕ್ಕೆ ಸರ್ಕೊಂಡ್ಬಿಡ್ತಾರೆ. ಅದು ಆಗಬಾರ್ದು ನಮ್ಮ ಕರ್ತವ್ಯದಲ್ಲಿ. ಈಗಾಗಲೇ ನೀನು ಟಿ ಪಿ ಒ ಆಗಿರ್ತಿದ್ದೆ, ನಾನು ಡಿ ಪಿ ಒ ಆಗಿರೋ ಅಂದ್ಕೊಂಡಿದ್ದೆ ನಾನು.
ಇಲ್ಲ ಸರ್, ಇಲ್ಲ.
ಎಲ್ಲರೂ ತಿರಸ್ಕರಿಸ್ತಾ ಬರ್ತಾ ಇದ್ದೀವಿ.
ಇಲ್ಲ ಸರ್, ಬಂದಿಲ್ಲ ಸರ್, ಲಿಸ್ಟೆಲ್ಲ ಬಂದಿಲ್ಲ.
ಈಗ ಬರ್ಬೇಕಾಯ್ತಲ್ಲ ನಿಂದ
ಇಲ್ಲ, ಬಂದಿಲ್ಲ ಸರ್.
ಎಷ್ಟೇ ಕರ್ನಾಟಕದ ಕೊನೆಯ ಹುದ್ದೆ ನಮ್ಮ ದೈಹಿಕ ಶಿಕ್ಷಣ ವಿಭಾಗದಲ್ಲಿ ಅದು. ಹುದ್ದೆ ಇಲ್ಲ. ಅದರಲ್ಲೂ ಜಂಟಿ ನಿರ್ದೇಶಕರು ಹುದ್ದೆಗೆ ಹೋಗಂದ್ರೆ ನಾವು ತಿರಸ್ಕಾರ ಮಾಡ್ಕೊಂತ ಹೋದ್ರೆ ನಾವು ಹಾಗೇ ಇರ್ತಾ ಇದ್ವಿ. ನಾವು ಬಂದಿದ್ದನ್ನು ಎದುರಿಸೋಣ ಅಂತಂದೇಳಿ ನುಗ್ಗಿದವರು ಅಷ್ಟೇ ನಾವು. ಆಮೇಲೆ ತಾನೇ ತಾನಾಗಿ ಅದಕ್ಕೆ ಒಗ್ಕೊಳ್ತೀವಿ. ಯಾರೋ ಒಬ್ರು ಹೆಡ್ ಮಾಸ್ಟರ್ ಚಾರ್ಜ್ ಅದಾರ ಅಂತಂದ್ರು, ಅಪ್ರಿಷಿಯೇಟ್ ಮಾಡ್ತೀನಿ ನಾನು ಅವ್ರನ್ನ.
ವೆಂಕಣ್ಣ.
ವೆಂಕನಾಯಕ್ ಯಾವ ಸ್ಕೂಲಲ್ಲಿದ್ದೀರಿ?
Komble
Sir, Komble sir, Komble.
Komble school. ತುಂಬ ಒಳ್ಳೆಯ ಶಾಲೆ.
ಸರ್, ನಾನು ಒಂದು ಮಾಡಿ ಐದು ವರ್ಷ, ಐದೂವರೆ ವರ್ಷ ಮಾಡಿ.
ನೀವು ಕೂಡ ತಮ್ಮ ಹೆಸರು
ತಿಮ್ಮಪ್ಪ ಸಿಗ್ತೈತ್ರಿ.
ಹೆಸರು.
ಐದೂವರೆ ವರ್ಷ ಮಾಡಿ.
ನೋಡ್ರಿ. ಯಾಕಂದ್ರೆ ನಾವು ಇತ್ತೀಚಿನ ದಿನಮಾನ C and R rule change ಮಾಡಬೇಕು ಅಂತಂದೇಳಿ ನಾವು ಕೇಳ್ತಾ ಇದ್ದೀವಿ. C and R rule change ಮಾಡಿದ್ರೆ ನಮಗೆ ಹೆಡ್ ಮಾಸ್ಟರ್ ಹುದ್ದೆ ಬೇಕು ಅಂತ, ನಾವು ಕೂಡ ಸಹ ಶಿಕ್ಷಕರು, ನಮಗೆ ಹೆಡ್ ಮಾಸ್ಟರ್ ಹುದ್ದೆ ಬೇಕು ಅಂತೇಳಿ. ಆದರೆ ಆ ಹುದ್ದೆಗಳನ್ನು ನಾವು ತಿರಸ್ಕಾರ ಮಾಡಿ ಯಾಕೆ ಬೇಕು ಅಂತ ತಿರಸ್ಕಾರ ಮಾಡಿದ್ರೆ ಆಗೋದಿಲ್ಲ. ಎಷ್ಟೋ ಜನ ದೈಹಿಕ ಶಿಕ್ಷಕ ಶಿಕ್ಷಕರಿದ್ದು ಶಾಲೆಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಮತ್ತು ತುಂಬ ಚೆನ್ನಾಗಿ ಕಾರ್ಯನಿರ್ವಹಣೆ ಕೂಡ ಆಗ್ತಾ ಇದ್ದಾವೆ. ಯಾಕಂದ್ರೆ ಮಾತ್ರ ನಾವೇನು ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಎಷ್ಟೋ ಜನ ಪಿ ಯು ಸಿ ಫೇಲ್ ಆದವರು ಇವತ್ತು ಹೆಡ್ ಮಾಸ್ಟರ್ ಆಗಿದ್ದಾರೆ. ಅಂದರೆ ಹಿಂದಿ ರತ್ನ ಏನೋ ತಗೊಂಡು ಇವಾಗಿಯೂ ಪಿ ಯು ಸಿ ಆಗಿಲ್ಲ. ಮತ್ತೇನು ಈಗ ರೀಸೆಂಟ್ ಆರ್ಡ್ರ್ ಬಂತು, ಡಿಗ್ರಿ ಆಗಿರ್ಬೇಕಂತೇಳಿ ಅವಾಗ ಮಾತ್ರ ಇದೆ. ಹಿಂದಿಯವರು ಪಿ ಯು ಸಿ ಕೂಡ ಪಾಸ್ ಆಗಿಲ್ಲ, ಅಂಥವ್ರಿಗೆ ಹೆಡ್ ಮಾಸ್ಟರ್ ಕೊಡಬೇಕಾದ್ರೆ ನಾವು ಡಿಗ್ರಿ ಓದಿ ಬಿ ಪಿ ಎಡ್ ಮಾಡಿ ಇನ್ನೂ ಕೊಡಲ್ಲ ಅಂತಂದರೆ ಇದು ಯಾವ ನ್ಯಾಯ ಅಂತಂದೇಳಿ ಅನಿಸುತ್ತೆ. ಆ ದೃಷ್ಟಿಯಿಂದ ನೀವು ಯಾವುದೇ ಕಾರಣಕ್ಕೂ ನನ್ನ ಸಜೆಷನ್ ಅಂತಂದರೆ ನುಗ್ಗಿ, ಯಾಕಂದ್ರೆ ನಮಗೆ ಗೊತ್ತಿದೆ. ಯಾಕೆಂದರೆ ನಾವು ಇತ್ತೀಚಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಕೋವಿಡ್ ಬಂದ ನಂತರ ನಮ್ಮ ದೈಹಿಕ ಶಿಕ್ಷಣ ವಿಭಾಗಕ್ಕೆ ಸ್ವಲ್ಪ ಹೆಚ್ಚು ಒತ್ತು ಬಂದಿದೆ ಅಂದ್ಕೊಂಡಿದ್ದೀನಿ ನಾನು. ಯಾಕೆಂದರೆ ಸುಮಾರಾಗಿ ಒಂದು ಟ್ವೆಂಟಿಯಿಂದ ತರ್ಟಿ ಪರ್ಸೆಂಟು ಆ ರೋಗ ಬಂದು ಸತ್ತಿರ್ಬೋದು. ಆದರೆ ಸತ್ತಿರೋದು ಯಾಕಂತಂದರೆ ಮಾನಸಿಕವಾಗಿ ಹೆದರಿ ಸತ್ತಿರೋರು ಜಾಸ್ತಿ.
ಯಾಕಂದರೆ ಸೋಲು ಗೆಲುವು ಗೊತ್ತಿರಲ್ಲ ಅವರು. ನಮ್ಮ ಕ್ರೀಡೆ ಅನ್ನೋದು ಸೋಲು ಗೆಲುವನ್ನು ಕಲಿಸುತ್ತೆ, ಜೀವನದ ಪಾಠವನ್ನು ಕಲಿಸುತ್ತೆ. ಇವತ್ತು ನಾವು ಹೇಗೆ ರೀತಿಯ ಆರೋಗ್ಯವಾಗಿರಬೇಕು, ಯಾವ ರೀತಿ ನಾವು ನಮ್ಮ ಚಟುವಟಿಕೆಗಳನ್ನು ಕಲಿಬೇಕು, ನಾವು ಸೋತಾಗ ಯಾವ ರೀತಿ ಗೆಲ್ಲಿಬೇಕು ಅನ್ನೋದನ್ನು ಕಲಿಸಿದಾಗ ಮಾತ್ರ. ಇವತ್ತು ಎಷ್ಟೋ ಜನ ನಾವು ಎಸ್ ಎಲ್ ಸಿ ರಿಸಲ್ಟು ಮತ್ತು ಪಿ ಯು ಸಿ ರಿಸಲ್ಟ್ ಬಂದಾಗ ನೋಡ್ತೀವಿ ಎಷ್ಟೋ ಪೇಪರಲ್ಲಿ ಆ ಮಗು ಆತ್ಮಹತ್ಯೆ ಮಾಡ್ಕೊಂತು. ಇನ್ನು ಎಮ್ ಬಿ ಬಿ ಎಸ್ ಸೇರಿದಂಥ ವಿದ್ಯಾರ್ಥಿಗೂ ಕೂಡ ನಾವು ದಾವಣಗೆರೆಯಲ್ಲಿ ರೀಸೆಂಟಾಗಿ ಒಂದು ನಾಲ್ಕು ವರ್ಷದ ಕೆಳಗಡೆ ಒಬ್ಬನೇ ಮಗ ninety eight percent S L C ನೀಟಲ್ಲಿ ಕೂಡ ಅಷ್ಟೇ ಇದಾಗಿ ಬಂದಿದ್ದಾನೆ. ಆದರೆ ಅವನು ಬಾತಿ ಕೆರೆ ಹತ್ರ ಶೂ ಗಾಡಿ ಬಿಟ್ಟು ಅವನು ಸುಸೈಡ್ ಮಾಡ್ಕೊಂಡಿದ್ದಾನೆ. ಮತ್ತು ಕೊಪ್ಪಳದಲ್ಲಿ ಒಂದು ಎಮ್ ಬಿ ಎಸ್ ಹುಡುಗಿ ಸೇರಿಕೊಂಡ್ರೆ ಕೂಡ M B S first year ಹುಡುಗಿ ಕೂಡ ಸುಸೈಡ್ ಮಾಡ್ಕೊಂತ ನಿದರ್ಶನಗಳಿಲ್ಲ. ಇವೆಲ್ಲ ಯಾಕಂತಂದರೆ ಅವರು ಸೋಲು ಗೆಲುವನ್ನು ನೋಡಿಲ್ಲ, ಕೇವಲ ಗೆಲುವನ್ನು ನೋಡಿ ಒಂದೇ ಸಲ ಸೋತಾಗ ಅವರು ಬಿದ್ದೋಗ್ಬಿಡ್ತಾರೆ. ಆದರೆ ನಮ್ಮ ಕ್ರೀಡೆ ಅನ್ನೋದು ಸೋಲು ಗೆಲುವನ್ನು ಕಲಿಸುತ್ತೆ. ಆ ದೃಷ್ಟಿಯಿಂದ ನಾವು ಈ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಯಾವುದನ್ನು ತಿರಸ್ಕರಿಸಿಲ್ಲ ನಾವು. ಇವನ್ ನಾನು ವಿದ್ಯಾಭ್ಯಾಸ M Com B P D. ನಾನು ವೃತ್ತಿಗೆ ಸೇರಿದ್ದು ಒಂಬತ್ತು ಏಳು ಹತ್ತೊಂಬತ್ತು ನೂರ ತೊಂಬತ್ತು ಬಳ್ಳಾರಿಯಲ್ಲಿ. ತೊಂಬತ್ತರಿಂದ ತೊಂಬತ್ತ್ಮೂರವರೆಗೆ ಬಳ್ಳಾರಿಯಲ್ಲಿದ್ದೆ. ತೊಂಬತ್ತ್ಮೂರರಿಂದ ಎರಡು ಸಾವಿರದ ಮೂರರವರೆಗೆ ಉತ್ತಂಗಿಯಲ್ಲಿದ್ದೆ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಏಳರವರೆಗೂ ಹೊಸಪೇಟೆಯಲ್ಲಿದ್ದೆ, ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಹೊಸಪೇಟೆ. ಏಳರಿಂದ ಹನ್ನೊಂದರವರೆಗೂ ಅವಾಗೇ ನಮ್ಮದು ಟಿ ಪಿ ಒ ಹುದ್ದೆ ಎಂಟನೇ ಎಂಟನೇ ಇಸ್ವಿಯಲ್ಲಿ ಸೃಷ್ಟಿಯಾಯಿತು. ಸಂಯೋಜಕನಾಗಿ ಅಲ್ಲಿ ಸೇರಿದೆ. ಅದೇ ವರ್ಷ ಅಲ್ಲೇ ನಾನು ಬಡ್ತಿ ಹೊಂದಿ ಅಲ್ಲೇ ಚಾರ್ಜ್ ತೊಗೊಂಡೆ ಹನ್ನೊಂದರವರೆಗೂ. ಹನ್ನೊಂದರಿಂದ ಹದಿನೈದರವರೆಗೂ ಟಿ ಪಿ ಒ ಜಗಳೂರು, ಮತ್ತು ಹದಿನೈದರಿಂದ ಇಪ್ಪತ್ತರವರೆಗೂ ಟಿ ಪಿ ಒ ಹರಿಹರ, ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೂ D P E O district. ಎಷ್ಟೋ ಜನಕ್ಕೆ ಹುದ್ದೆಗಳು ಗೊತ್ತಿರಲ್ಲ. ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರು ಕೆಲವೊಂದು ಸಲ ಹೇಳ್ತೀವಿ. ಕೆಲವೊಂದು ಮೊನ್ನೆ ತಾನೇ ನಾನು ಮರಮನಹಳ್ಳಿಯಲ್ಲಿ ಕರೆಸಿದ್ರು. ಅವಾಗ ಜಿಲ್ಲಾ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಅಂತಾರೆ, ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳು ಅಂತಾರೆ.
D district physical education officer, E O
ಹಾಂ, district physical D P E O, ಇದು T P E I,
inspector, ಹ್ಞೂ, district physical education.
ಹಾಂ, inspector of physical education, taluk physical education inspector. ಅದಕ್ಕೆ ನಮಗೆ ನಮ್ಮ ಹುದ್ದೆ ಗೊತ್ತಿರಬೇಕು.
ಅದೇ
ಆಮೇಲೆ ನಾನು ಡಿ ಡಿ ಪಿ ಐ ಹುದ್ದೆ ಎರಡು ಸಾವಿರದ ಇಪ್ಪತ್ತೊಂದು, ನಾನು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಡಿಸೆಂಬರ್ವರೆಗೂ ಚಿತ್ರದುರ್ಗದಲ್ಲಿದ್ದೆ ಡಿ ಪಿ ಒ ಆಗಿ. ಇಪ್ಪತ್ತ್ಮೂರು ನನಗೆ ಮೈಸೂರಲ್ಲಿ ಡಿ ಡಿ ಪಿ ಐ ಆಗಿ ಹೋದೆ. ಎಷ್ಟೋ ಜನ ದೈಹಿಕ ಶಿಕ್ಷಣ ನನಗೆ ಫೋನ್ ಮಾಡಿ ಡಿ ಡಿ ಪಿ ಅನ್ನೋ ಹುದ್ದೆ ಇದೆಯಾ ಅಂತ ನನಗೆ ಕೇಳಿದ. ಅಂದರೆ ನಾವು ಎಲ್ಲೆಲ್ಲಿ ಯಾವ ಮಟ್ಕೋಬೇಕು ಅನ್ನೋದು ನಮಗೆ ಗೊತ್ತಿಲ್ಲದ್ರೆ ಹೆಂಗೆ ಬೇರೆ ನೀನು ಹೆಂಗೆ ಗೊತ್ತಾಗುತ್ತೆ? D D P I physical education ಅಂದರೆ ನಾಲ್ಕು ಹುದ್ದೆಗಳಿದ್ದಾವೆ, ಒಂದೊಂದು ಡಿವಿಷನ್ಗೆ ಒಂದೊಂದು.
ವಿಭಾಗೀಯ ಅಂತ.
ಹಾಂ, ಇನ್ನು ಸಹ ನಿರ್ದೇಶಕರು ದೈಹಿಕ ಶಿಕ್ಷಣ ಅಂತ ಅದು ಒಂದು ಹುದ್ದೆ ಇದೆ ಬೆಂಗಳೂರಲ್ಲಿ. ಅದು ಒಂದೊಂದು ಹುದ್ದೆಯಿಂದ ನಾವು ಒಂದು ಹುದ್ದೆಗೆ ಹೋಗ್ಬೇಕಾದ್ರೆ ಅದಕ್ಕೆ ಲಿಮಿಟೆಡ್ ಪೀರಿಯಡ್ ಇರುತ್ತೆ.
ಸ್ಕೂಲ್ ಹತ್ರ ಇದ್ದೀನಿ, ಬರ್ತಾ ಲೇಟಾಗಿ.
ನಾವು ಉದಾಹರಣೆಗೆ ನಾವು ಹೈಸ್ಕೂಲ್ ಟೀಚರಿಂದ, ಆದರೆ ನಮ್ಮ ಪ್ರೈಮರಿ ಶಿಕ್ಷಕರಿಗೆ ಇನ್ನೂ ಕೂಡ ಅದು ಪಾಪ ಬಿ ಪಿ ಎಡ್ ಆದರೆ ಮಾತ್ರ ಪ್ರಮೋಷನ್ ಇದೆ. ಇದುವರೆಗೂ ಅವರು ಕೂಡ ಹೋರಾಡ್ತಾ ಇದ್ದಾರೆ, ಟಿ ಪಿ ಒ ಕೈ ಕೆಳಗೆ ಒಂದು ಹುದ್ದೆಯನ್ನು ಸೃಷ್ಟಿ ಮಾಡಿ ಅಂತೇಳಿ. ನಾವು ಹೈಸ್ಕೂಲ್ ಪಿ ಇ ಟೀಚರಿಂದ ಇದಕ್ಕೆ ಟಿ ಪಿ ಒ ಆಗಿ ಹೋಗ್ಬೇಕಂದ್ರೆ ಮಿನಿಮಮ್ ಫೈವ್ ಇಯರ್ಸ್ ಸರ್ವಿಸ್ ಬೇಕೇ ಬೇಕು, ಮಿನಿಮಮ್ ಫೈವ್ ಇಯರ್ಸ್. ಮತ್ತು ಟಿ ಪಿ ಒ ಇಂದ ಡಿ ಪಿ ಒ ಆಗ್ಬೇಕಾದ್ರೆ ಮಿನಿಮಮ್ ತ್ರೀ ಇಯರ್ಸ್ ಸರ್ವಿಸ್ ಆಗಲೇಬೇಕು. ಇಷ್ಟಂತ ಇದೆ, ಸಿ ಎನ್ ಆರ್ ರೂಲಲ್ಲೇ ಇದೆ. ಮತ್ತು ಡಿ ಪಿ ಒ ಇಂದ ಡಿ ಡಿ ಪಿ ಆಗ್ಬೇಕಾದ್ರೆ ಎರಡು ವರ್ಷ ಮಿನಿಮಮ್ ಸರ್ವೀಸು, ಡಿ ಡಿ ಪಿ ಐಯಿಂದ ಮತ್ತು ಜೆ ಡಿ ಆಗ್ಬೇಕಂದ್ರೆ ಒಂದು ವರ್ಷ ಸರ್ವಿಸ್, ಮಿನಿಮಮ್ ಸರ್ವಿಸ್ ಅಷ್ಟು ಆಗಲೇಬೇಕು. ಆನಂತರ ಸಿ ಎಸ್ ಕಾಲ್ ಮಾಡ್ತಾರೆ, ನೆಕ್ಸ್ಟ್ ಯಾರು ಸೀನಿಯರಿಟಿ ಇರುತ್ತೋ ಅವ್ರನ್ನ ಕರ್ಕೊಳ್ತಾ ಹೋಗ್ತಾರೆ. ಆ ದೃಷ್ಟಿಯಿಂದ ನಮ್ಮ ಹುದ್ದೆಗಳನ್ನು ನಾವು ಯಾವ್ಯಾವ ಇದ್ದೇವೆ ಅನ್ನೋದು ಮೊದಲು ನಾವು ತಿಳ್ಕೊಂಡಾಗ ಮಾತ್ರ ಬೇರೆಯವರು ಕೂಡ ಅದರ ಬಗ್ಗೆ ಗೊತ್ತಾಗುತ್ತೆ. ಯಾಕಂದರೆ ಆ ಜೆ ಡಿ ಹುದ್ದೆಗೆ ಹೋಗಿದ್ದು ಕೇವಲ ಮೂವರು ಮಾತ್ರ. ಅನಂತ್ ನಾಯ್ಕ್ ಅಂತ ಮೊದಲಿದ್ದರು, ಅವರು ಒಂದು ಸಲ ಪ್ರಮೋಷನ್ ಆಯಿತು. ನೆಕ್ಸ್ಟು ರಮೇಶ್ ಅಂತ ಹೇಳಿ ಅವರು ಅವರಿಬ್ಬರು ಶಿವಮೊಗ್ಗದಾರೆ. ನೆಕ್ಸ್ಟು ಥರ್ಡ್ ಒನ್ ನಾನು ಆ ಹುದ್ದೆಗೆ ಹೋಗಿದ್ದು. ಅದು ಕಲ್ಯಾಣ ಕರ್ನಾಟಕದಲ್ಲಿ ನಾನು ಒಂದೇ. ಅದೆಲ್ಲ ತಮ್ಮಗಳ ಆಶೀರ್ವಾದದಿಂದ ನಾನು ಅಲ್ಲಿ ರೀಚ್ ಆಗಿದ್ದೀನಿ ಅಂದ್ಕೊಂಡಿದ್ದೀನಿ.
ಸರ್, ವಿಭಾಗೀಯ ಸಹ ನಿರ್ದೇಶಕರಿಂದ ಸ್ಟೇಟ್ ಲೆವೆಲ್ಲಿಗೆ ಸರ್, ವಿಭಾಗೀಯ ಮುಗಿದ ಮೇಲೆ ಡಿವಿಷನ್ ಲೆವೆಲ್ ಆಗಿದ್ಮೇಲೆ.
ಇವತ್ತು ಅಂದರೆ ವಿಭಾಗೀಯ ಸಹ ನಿರ್ದೇಶಕರಲ್ಲ, direct D D P I ಅಂದರೆ ಉಪನಿರ್ದೇಶಕರು ದೈಹಿಕ ಶಿಕ್ಷಣ ಡಿವಿಷನ್ಗೆ ಒಂದಿರುತ್ತೆ.
ಅಲ್ಲ sir, direct. ಹಾಂ ಸರ್. ಹ್ಞೂ ಸರ್.
ವಿಭಾಗೀಯ ಉಪನಿರ್ದೇಶಕರು ದೈಹಿಕ ಶಿಕ್ಷಣ, ಅಲ್ಲಿಂದ ಸಹ ನಿರ್ದೇಶಕರು ದೈಹಿಕ ಶಿಕ್ಷಣ.
ಹಾಂ. ರಾಜ್ಯ ಮಟ್ಟ. ಜೈ ಜಾಯಿಂಟ್.
ಹಾಂ, ಇನ್ನೊಂದು ನಮ್ಮ ಒಂದು ದುರಂತ ಅಂದರೆ ನಾವೆಲ್ಲೇ ಹೋಗಲಿ ಒಬ್ಬರು ಕೈ ಕೆಳಗೆ ನಾವು ಕೆಲಸ ಮಾಡ್ತಕ್ಕಂಥದ್ದು. ನೀವು ಯಾವ ಹುದ್ದೆಗಾರು ಹೋಗಲಿ ಹಂಗಿದೆ. ಇವನ್ ನಾನು ಜೆ ಡಿ ಆಗ್ಯಾನಂತಂದ್ರೂ ಕೂಡ ಇಂಡಿಪೆಂಡೆಂಟ್ ಇಲ್ಲ, ಡಿ ಡಿ ಪಿ ಆಗ್ಯಾನಂತಂದ್ರೂ ಕೂಡ ಇಂಡಿಪೆಂಡೆಂಟ್ ಇಲ್ಲ.
ಹಾಂ
ಎಲ್ಲೂ ನಾವು ಡ್ರಾಯಿಂಗ್ ಆಫೀಸರ್ ಇಲ್ಲ.
ಸರ್, ಅದೇ ದೊಡ್ಡ ದುರಂತ ಸರ್.
ಹಾಂ, ಇನ್ನು.
ನಾವು ಒಂದು.